ರಾಜ್ಯದೆಲ್ಲೆಡೆ ಅಡಿಕೆ ಕೃಷಿಕರು ಕಂಗಾಲಾಗಿ ಹೋಗಿದ್ದಾರೆ. ಎಲೆಚುಕ್ಕಿ ರೋಗ ಇಡೀ ರಾಜ್ಯದಲ್ಲಿ ವ್ಯಾಪಕವಾಗಿದ್ದು ತೀವ್ರ ಸಮಸ್ಯೆ ಕಾಡ್ತಿದೆ. ಈ ರೋಗದ ಲಕ್ಷಣ ಹೇಗಿರುತ್ತೆ, ಇದನ್ನು ಹತೋಟಿಗೆ ತರೋದು ಹೇಗೆ, ಅತಿಯಾದ ಮಳೆ ಇದಕ್ಕೆ ಕಾರಣವಾಗಿರ್ಬೋದಾ, ಎಲ್ಲವನ್ನ ಹೇಳ್ತೀವಿ ಈ ವಿಡಿಯೋದಲ್ಲಿ. ಶಿವಮೊಗ್ಗ, ಚಿಕ್ಕಮಗಳೂರು, ಮಡಿಕೇರಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳ ಹಲವು ಪ್ರದೇಶಗಳಲ್ಲಿ ಎಲೆಚುಕ್ಕೆ ರೋಗದ ಲಕ್ಷಣಗಳು ಇತ್ತೀಚೆಗೆ ಕಾಣಿಸಿಕೊಂಡಿವೆ. ಈ ರೋಗ ಹೊಸತಲ್ಲವಾದರೂ ವೇಗವಾಗಿ ಹರಡೋದ್ರಿಂದ ರೈತರ ನಿದ್ದೆ ಕೆಡಿಸಿದೆ. ಕೇರಳ ಮತ್ತು ತಮಿಳುನಾಡಿಗೂ ಈ ರೋಗ ಹರಡಿದ್ದು, ಗಾಳಿ ಮುಖೇನ ಹರಡುವ ಕಾರಣ ಪ್ರಾಥಮಿಕ ಹಂತದಲ್ಲೇ ನಿರ್ವಹಣೆ ಮಾಡದೇ ಇದ್ದರೆ ಈ ರೋಗವನ್ನು ನಿಯಂತ್ರಿಸುವುದು ಬಹಳ ಕಷ್ಟಕರ. ಅಡಿಕೆ ಸಸಿ ತೋಟಗಳಲ್ಲೇ ಹೆಚ್ಚಾಗಿ ಕಾಣಿಸಿಕೊಳ್ಳುವ ಈ ರೋಗ ಗಾಳಿಯ ಮುಖೇನ ಮರದಿಂದ ಮರಕ್ಕೆ ಹಬ್ಬುತ್ತವೆ. ಪರಿಣಾಮ ಅಡಿಕೆ ಸಸಿಗಳ ಎಲೆಗಳಲ್ಲಿ ಚುಕ್ಕೆ ಕಾಣಿಸಿಕೊಂಡು ನಂತರ ಹಳದಿ ಬಣ್ಣಕ್ಕೆ ತಿರುಗಿ ಒಣಗುತ್ತದೆ. ಗರಿಗಳು ನೆಲಕ್ಕೆ ಬೀಳುವ ಜೊತೆಗೆ ಅಡಿಕೆ ಕಾಯಿಗಳು ಉದುರುತ್ತವೆ. ಅತಿಯಾದ ಮಳೆಯಿಂದಾಗಿ ಈ ರೋಗ ಕಾಣಿಸಿಕೊಂಡಿರಬಹುದಾ ಎಂಬುದೇ ರೈತರ ಪ್ರಶ್ನೆಯಾಗಿದೆ. ಈ ವರ್ಷ ಎಡೆಬಿಡದೆ ಸುರಿದ ಮಳೆ ರೋಗಕ್ಕೆ ಕಾರಣವೇ ಎಂದು ಕೃಷಿಕರು ಚಿಂತೆಗೊಳಗಾಗಿದ್ದಾರೆ. ಕಳೆದ ಹಲವು ವರ್ಷಗಳಿಗೆ ಹೋಲಿಸಿದ್ರೆ ಈ ವರ್ಷ ಭಾರೀ ಮಳೆ ಸುರಿದಿದ್ದು, ಮಳೆಯ ಕಾರಣ ಬೋಡೋ ಮಿಶ್ರಣ ಸಿಂಪಡಿಸಲು ಕೃಷಿಕರಿಗೆ ತೊಂದರೆಯಾಗಿತ್ತು. ಇದರಿಂದ ಹೆಚ್ಚಿನ ತೋಟಗಳಲ್ಲಿ ಕೊಳೆ ರೋಗ ಕಂಡುಬಂದಿದ್ದು, ಸಾಕಷ್ಟು ಫಸಲು ನಷ್ಟವಾಗಿದೆ. ಫಸಲು ನಷ್ಟದ ಜೊತೆಗೆ ಎಲೆಚುಕ್ಕಿ ರೋಗವು ಹರಡಿರುವುದರಿಂದ ಇಲ್ಲಿನ ಬೆಳೆಗಾರರು ಭವಿಷ್ಯದ ಬಗ್ಗೆ ಚಿಂತಿತರಾಗಿದ್ದಾರೆ. ತೋಟದ ಅಲ್ಲಲ್ಲಿ ಎಲೆಚುಕ್ಕೆ ರೋಗ ಕಂಡುಬರುತ್ತಿದ್ದು, ಉತ್ತಮ ವಾತಾವರಣ ಸೃಷ್ಟಿಯಾದರೆ ಮಾತ್ರ ಹತೋಟಿಗೆ ಬರಬಹುದು. ಮುಂದಿನ ದಿನಗಳಲ್ಲಿ ಮತ್ತೆ ಮಳೆ ಸುರಿದರೆ ಈ ರೋಗದ ಕಾಟ ತಪ್ಪಿದ್ದಲ್ಲ ಎಂಬುದು ರೈತರ ಚಿಂತೆಯಾಗಿದೆ. 1 ml propiconazole 25% ಇಸಿಯನ್ನ 1 ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಿದರೆ ರೋಗ ಹತೋಟಿಗೆ ಬರಬಹುದು ಹಾಗೂ ಇದನ್ನ ಆಗಾಗ ಮುಂದುವರಿಸಬೇಕು. ಸಸಿಗಳ ಬಳಕೆ, ರೋಗಬಾಧಿತ ಸೋಗೆಗಳನ್ನು ತೆಗೆದು ನಾಶಪಡಿಸುವುದು, ತೋಟಗಳಲ್ಲಿ ಹೆಚ್ಚು ನೀರು ನಿಲ್ಲದಂತೆ ಬಸಿಗಾಲುವೆ ನಿರ್ಮಾಣ, ಅವಶ್ಯಕತೆಯಷ್ಟು ಪ್ರಮಾಣ ನೀರನ್ನು ತೋಟಗಳಿಗೆ ನೀಡುವುದು, ಮಣ್ಣು ಪರೀಕ್ಷೆ, ಸಾವಯವ ಹಸಿರೆಲೆ ಗೊಬ್ಬರ ಬಳಕೆ, ಕಹಿಬೇವಿನ ಹಿಂಡಿ, ಹಟ್ಟಿ ಗೊಬ್ಬರ ಬಳಕೆಯಿಂದ ರೋಗವನ್ನು ಹತೋಟಿಗೆ ತರಲು ಸಾಧ್ಯ ಎಂಬುದು ಕೃಷಿ ಅಧಿಕಾರಿಗಳ ಮಾಹಿತಿ.